ಬಿಸಿ ಬಿಸಿ ಅನ್ನಕ್ಕೆ, ಗಂಜಿಗೆ ನಮ್ಮ ಪಲ್ಯ ರೆಡಿಯಾಗಿದೆ.
ಸ್ಪೆಷಲ್ಲಾಗಿ.
Cabbage palya ಮಾಡ್ತಾ ಇದ್ದೇವೆ. ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು cabbage palya ಮಾಡ್ತಾ ಇದ್ದೇವೆ ಸ್ಪೆಷಲ್ ಆಗಿ. ನೋಡುವ ಅದು ಹೇಗೆ ಮಾಡೋದು ಅಂತ ಹೇಳಿ ನೋಡುವ. ಸ್ವಲ್ಪ ಎಣ್ಣೆ, ನಾನಿಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ನೀವು ಯಾವುದು ಎಣ್ಣೆ ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ತೆಂಗಿನ ಎಣ್ಣೆಯಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾವು ಯಾವುದೇ ಅಡುಗೆ ಮಾಡೋದಾದರೂ ಕೂಡ ತೆಂಗಿನ ಎಣ್ಣೆನೇ ಯೂಸ್ ಮಾಡ್ತೇವೆ, ಬೇರೆ ಯಾವುದೇ ಎಣ್ಣೆ ಯೂಸ್ ಮಾಡಲ್ಲ. ಪ್ಯೂರ್ ತೆಂಗಿನ ಎಣ್ಣೆ ನಮ್ಮ ಮನೆಯಿಂದ ಮಾಡಿ ತಂದದ್ದು, ಊರಲ್ಲಿ ಮಾಡ್ತಾರೆ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆ, ನಾನಿಲ್ಲಿ ಒಂದು ನೀರುಳ್ಳಿ ತಗೊಂಡಿದ್ದೇನೆ ಮೀಡಿಯಂ ಸೈಜ್. ಫ್ರೈ ಮಾಡಬೇಕು. ನೀರುಳ್ಳಿಯ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಬೇಸೊಪ್ಪು ಹಾಕುವ, ಕರಿಬೇವು, ಅದಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು.
ಒಂದು ಚಿಟಿಕೆಯಷ್ಟು.
ಸ್ವಲ್ಪ ಅರಶಿಣ, ಕೊತ್ತಂಬರಿ ಹುಡಿ, ಮಸಾಲ ಹುಡಿ ಅದನ್ನು ಹಾಕಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು. ನೋಡಿ, ಈರುಳ್ಳಿ ಕೆಂಪಾಗೆ ಆಯಿತು. ಕ್ಯಾಬೇಜ್ ಹಾಕ್ತಾ ಇದ್ದೇವೆ. ಫ್ರೈ ಮಾಡಬೇಕು ಸ್ವಲ್ಪ. ನೀವು ಒಗ್ಗರಣೆಗೆ ಕಡಲೆಬೇಳೆ ಅಥವಾ ಉದ್ದಿನಬೇಳೆ ಕೂಡ ಹಾಕ್ಬೋದು. ನಾನಿಲ್ಲಿ ಹಾಕಲಿಲ್ಲ. ನಾವು ನೀರು ಹಾಕಿ ಬೇಯಿಸ್ತಾ ಇಲ್ಲ, ತೆಂಗಿನ ಹಾಲು ಹಾಕಿ ಬೇಯಿಸ್ತಾ ಇದ್ದೇವೆ. ಇದೇ ಇದರ ಸ್ಪೆಷಾಲಿಟಿ, ರುಚಿ ಒಳ್ಳೆ ಬರುತ್ತೆ. ನೋಡಿ, ನಾವು ತೆಂಗಿನ ಕಾಯಿ ಹಾಲು ತೆಗೆದಿಟ್ಟಿದ್ದೇವೆ, ಅದನ್ನು ಹಾಕ್ತಾ ಇದ್ದೇವೆ ನೀರಿನ ಬದಲು. ಇದರಲ್ಲೇ ಬೇಯಬೇಕು ಕ್ಯಾಬೇಜ್. ಮಿಕ್ಸ್ ಮಾಡುವ.
ಹುಳಿ ಬರ್ತುಂಟು.
ಉಂಟು. ಟೊಮೆಟೊ ಹಾಕ್ತಾ ಇದ್ದೇವೆ. ನೀವು ಒಗ್ಗರಣೆಗೆ ಕೂಡ ಟೊಮೆಟೊ ಹಾಕ್ಬೋದು. ಅದು ತಿನ್ನಲಿಕ್ಕೆ ಸಿಗ್ತದಲ್ಲ ಹೀಗೆ ಬೇಯಿಸಿ, ಅದಕ್ಕೋಸ್ಕರ ನಾನು ಈಗಲೇ ಹಾಕ್ತಾ ಇದ್ದೇನೆ.
ತಿನ್ಲಿಕ್ಕೆ.
ಸ್ವಲ್ಪ ಮಿಕ್ಸ್ ಮಾಡಿ ಇನ್ನು ಮುಚ್ಚಳ ಮುಚ್ಚಿ ನೀವು ಬೇಯಲಿಕ್ಕೆ ಇಡುವ. ಮುಚ್ಚುವ. ಈಗ ಕುದಿ ಬಂದಿದೆ.
ರುಚಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕ್ತಾ ಇದ್ದೇವೆ. ಡ್ರೈ ಆಯಿತು. ಇನ್ನು ತೆಂಗಿನ ತುರಿ ಹಾಕುವ. ನಾವು ಅದು ತೆಂಗಿನ ಹಾಲು ತೆಗೆದಿದ್ದೇವಲ್ಲ, ಅದೇ ನಾವು ಹಾಕ್ತಾ ಇದ್ದೇವೆ. ಅದರದ್ದೇ ತುರಿ. ಯಾವ ಸಹ ಬಿಸಾಡಲಿಕ್ಕೆ ಎಂತ ಇಲ್ಲ.
ನೋಡಿ, ಅದನ್ನೇ ಹಾಕಿದ್ದು. ತೆಂಗಿನ ಹಾಲು ತೆಗೆದ ತುರಿ ಸ್ವಲ್ಪ ಡ್ರೈ ಆಗಲಿ. ನಮ್ಮದು ಪಲ್ಯ ರೆಡಿಯಾಗಿದೆ. ನೋಡಿ ಹೇಗಿದೆ ಅಂತ. ಟೊಮೆಟೊ ಎಲ್ಲ ಹಾಗೆ ಬಾಯಲ್ಲಿ ಸಿಕ್ಕಿದ್ರೆ ತಿನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ.
ತಿನ್ನಕ್ಕೆ
ಇನ್ನು ಇದು ಗಂಜಿ ಊಟಕ್ಕೆ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಗಂಜಿಗೆ ನಮ್ಮ ಪಲ್ಯ ರೆಡಿಯಾಗಿದೆ.